Hello everyone, welcome to Anushruthi Art Zone. ಇವತ್ತು ನಾನು ಕೆಲವೊಂದು ಟಿಪ್ಸ್ ಜೊತೆಗೆ ಬಂದಿದ್ದೀನಿ. ಇದು ನಿಮಗೆ ಮನೆಯಲ್ಲಿ ತುಂಬಾ ಉಪಯೋಗಕ್ಕೆ ಬರುತ್ತೆ. ಹಸಿಮೆಣಸಿನ್ಕಾಯಿನ ಪ್ರತಿನಿತ್ಯ ಉಪಯೋಗಿಸ್ತೀವಿ ಅಲ್ವಾ? ತಂದ ತಕ್ಷಣ ಹಾಗೇನೆ ಫ್ರಿಜ್ನಲ್ಲಿ ಇಟ್ಬಿಟ್ರೆ ಬೇಗನೆ ಕೊಳ್ತೋಗ್ಬಿಡುತ್ತೆ. ಅದರ ಬದಲಿಗೆ ನೀವು ನೋಡಿ ಈ ತರಹ ಒಂದು ಬಾಕ್ಸ್ನಲ್ಲಿ ಹಾಕಿಡ್ಕೋಬೇಕು. ಅದರಿಂದ ವಾರಗಟ್ಟಲೆ ಕೂಡ ಚೆನ್ನಾಗಿರುತ್ತೆ. ಆದರೆ ಬಾಕ್ಸ್ನಲ್ಲಿ ಹಾಕಿಡೋದಕ್ಕೂ ಮುಂಚೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಮೊದಲಿಗೆ ಬಾಕ್ಸ್ನ ತಳಭಾಗದಲ್ಲಿ ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಳ್ಳಿ. ನಂತರ ಪ್ರತಿಯೊಂದು ಹಸಿಮೆಣಸಿನ್ಕಾಯಿನ ತುಂಬನ್ನು ತೆಗಿಬೇಕು. ಆ ನಂತರನೇ ಬಾಕ್ಸ್ ಒಳಗಡೆ ಹಾಕಬೇಕು. ತುಂಬಿನ ಜೊತೆಗೆ ಕೆಲವೊಂದು ಸಲ ಎಲೆಗಳು ಕೂಡ ಉಳಿದ್ಬಿಟ್ಟಿರುತ್ತೆ. ಹಾಗಿದ್ದಾಗ ಹಸಿಮೆಣಸಿನ್ಕಾಯಿ ಬೇಗನೆ ಕೊಳೆತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಈ ತರಹ ತುಂಬು ಎಲೆಗಳನ್ನು ಬೇರ್ಪಡಿಸಿ ಕೇವಲ ಹಸಿಮೆಣಸಿನ್ಕಾಯಿನ ಬಾಕ್ಸ್ನಲ್ಲಿ ಹಾಕಿಡೋದ್ರಿಂದ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ಈ ಸಲ ಮಾರ್ಕೆಟಿಂದ ನೀವು ಹಸಿಮೆಣಸಿನ್ಕಾಯಿ ತಂದಾಗ ಈ ಟಿಪ್ಸ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಟಿಪ್ ನೋಡಿ. ಕೆಲವೊಂದು ಸಲ ಬಟಾಣಿ ಕಾಳು ಅಥವಾ ಹಲಸಂದಿ ಕಾಳು, ಹೆಸರು ಕಾಳು ಹೀಗೆ ಯಾವುದಾದ್ರೂ ಕಾಳಿನ ಪಲ್ಯ ಸಾರು ಮಾಡಬೇಕು ಅಂದ್ಕೊಂಡಿರ್ತೀವಿ. ಬೇಗನೆ ಅದನ್ನು ನೆನೆಸೋದನ್ನು ಮರೆತು ಬಿಟ್ಟಿರ್ತೀವಿ. ನೆನೆಸದೆ ಹಾಗೇನೆ ಪಲ್ಯ ಮಾಡಿದರೆ ಕಾಳುಗಳು ಚೆನ್ನಾಗಿ ಬೇಯೋದಿಲ್ಲ. ಹಾಗಿದ್ದಾಗ ನೀವು ಏನು ಮಾಡಬಹುದು ಗೊತ್ತಾ? ಒಂದು ಪಾತ್ರೆಯಲ್ಲಿ ಬೇಕಾಗಿರುವಂತಹ ಕಾಳುಗಳನ್ನು ಹಾಕಿ ಅದಕ್ಕೆ ಬಿಸಿ ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ನಂತರ ಒಂದು ಪ್ಲೇಟ್ನ ಮುಚ್ಚಿ 10ರಿಂದ 15 ನಿಮಿಷ ಹಾಗೆ ಬಿಟ್ಟುಬಿಡಿ. ಈಗ ನೋಡಿ, 15 ನಿಮಿಷ ಆದ ನಂತರ ಬಟಾಣಿ ಕಾಳುಗಳು ಹೇಗಾಗಿದೆ ಅಂತ ಆಲ್ಮೋಸ್ಟ್ 4-5 ಗಂಟೆ ನೆನೆಸಿದರೆ ಹೇಗೆ ಆಗಿರುತ್ತಲ್ವ ಅದೇ ತರಹನೇ ಅನ್ನಿಸ್ತಾ ಇದೆ ಅಲ್ವಾ. ಈಗ ಇದನ್ನು ನೀವು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡ್ಬಿಟ್ರೆ ಕಾಳುಗಳು ಕೂಡ ಬೇಗನೆ ಬೇಯುತ್ತೆ. ಹಾಗಂತ ತುಂಬಾ ಮೆತ್ತಗೆ ಕೂಡ ಆಗೋದಿಲ್ಲ. ಉದುರು ಪಲ್ಯ ಮಾಡೋದಕ್ಕೆ ಈ ಟಿಪ್ಸ್ ತುಂಬಾ ಯೂಸ್ಫುಲ್ ಆಗಿದೆ. ನೆಕ್ಸ್ಟ್ ನೋಡಿ, ವಾಷಿಂಗ್ ಮಿಷಿನ್ ಯೂಸ್ ಮಾಡೋರಾದರೆ ನೀವು ಬಟ್ಟೆಗಳನ್ನು ಹಾಕೋದಕ್ಕಿಂತ ಮುಂಚೆ ಅದರಲ್ಲಿ ಮೊದಲಿಗೆ ಲಿಕ್ವಿಡ್ ಸೋಪ್ನ ಹಾಕಬೇಕು. ನೋಡಿ, ಹೀಗೆ ಮೊದಲಿಗೆ ಸೋಪ್ನ ಹಾಕೋದ್ರಿಂದ ಮಿಷಿನ್ನ ತಳಭಾಗದಲ್ಲಿ ಸೋಪು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಆನಂತರ ಒಂದೊಂದಾಗಿ ಬಟ್ಟೆಗಳನ್ನು ಹಾಕ್ತಾ ಹೋಗಿ. ಯಾವಾಗ್ಲೂ ಬಟ್ಟೆಗಳು ಮುದುಡಿದಂಗೆ ಹಾಕಬಾರ್ದು, ಪೂರ್ತಿಯಾಗಿ ಬಿಡಿಸ್ಕೊಂಡು ಮಿಷಿನ್ನಲ್ಲಿ ಹಾಕಬೇಕು. ಯಾವಾಗಲೂ ವಾಷಿಂಗ್ ಮಿಷಿನ್ನಲ್ಲಿ ಕಲರ್ ಬಟ್ಟೆಗಳ ಜೊತೆಗೆ ಬಿಳಿ ಬಟ್ಟೆಗಳನ್ನು ಹಾಕೋದನ್ನು ಅವಾಯ್ಡ್ ಮಾಡಿ. ಆಮೇಲೆ ಮಕ್ಕಳು ನೋಡಿ, ಪ್ಯಾಂಟ್ ತೆಗೆಯುವಾಗ ಈ ರೀತಿ ಒಂದು ಕಾಲು ಮೇಲೆ ಕೆಳಗೆ ಮಾಡಿ ತೆಗೆದುಬಿಟ್ಟಿರ್ತಾರೆ. ಅದನ್ನು ಹಾಗೇನೆ ಮಿಷಿನ್ನಲ್ಲಿ ಹಾಕಿಬಿಟ್ರೆ ಆ ಪ್ಯಾಂಟ್ ಸರಿಯಾಗಿ ಕ್ಲೀನ್ ಆಗೋದಿಲ್ಲ. ಮೊದಲೇ ಮಕ್ಕಳ ಪ್ಯಾಂಟ್ಗಳು ತುಂಬ ಗಲೀಜಾಗಿರುತ್ತೆ ಅಲ್ವಾ? ಹಾಗಾಗಿ ನೀವದನ್ನು ನೋಡಿ ಈ ರೀತಿಯಾಗಿ ಎರಡು ಕಾಲುಗಳನ್ನು ಸರಿ ಮಾಡಿ ನಂತರ ಮಿಷಿನ್ ಒಳಗೆ ಹಾಕೋದ್ರಿಂದ ಪ್ಯಾಂಟ್ ಕೂಡ ಸರಿಯಾಗಿ ಕ್ಲೀನ್ ಆಗುತ್ತೆ. ಇನ್ನೊಂದು ಮುಖ್ಯವಾದ ಟಿಪ್ಸ್ ಅಂದರೆ ವಾಷಿಂಗ್ ಮಿಷಿನ್ನ ಯಾವತ್ತಿಗೂ ಓವರ್ಲೋಡ್ ಮಾಡಬಾರ್ದು. ಆಗ ಬಟ್ಟೆಗಳು ಕ್ಲೀನ್ ಆಗದಲ್ಲೇ ಇರೋದಷ್ಟೇ ಅಲ್ಲ, ಮಿಷಿನ್ ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮಿಷಿನ್ ಪೂರ್ತಿಯಾಗಿ ತುಂಬಿಸೋದ್ರ ಬದಲಿಗೆ ನೋಡಿ, ಇದರಲ್ಲಿ ಕೆಲವು ಬಟ್ಟೆಗಳನ್ನು ತೆಗೆದುಕೊಂಡು ಬಿಡಬಹುದು. ಅವುಗಳನ್ನು ಮತ್ತೊಂದು ಸಲ ವಾಶ್ ಮಾಡೋದಕ್ಕೆ ಹಾಕಬಹುದು. ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.